ಕನಕಗಿರಿ ಪಟ್ಟಣದಲ್ಲಿ ಶ್ರೀ ಕನಕಚಲಪತಿ ದೇವಸ್ಥಾನದ ಮುಂಭಾಗದಲ್ಲಿ ನಿಂತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದಲ್ಲಿ ನಿವೃತ್ತ, ವರ್ಗಾವಣೆ ಇನ್ನಿತರ ಕಾರಣಗಳಿಂದ ತೆರವಾಗಿರತಕ್ಕಂತಹ ನಿರ್ದೇಶಕ ಸ್ಥಾನಗಳಿಗೆ ನಾಮನಿರ್ದೇಶನ ಆದೇಶ ನೀಡಲಾಗಿದೆ ಎಂದು ಅಧ್ಯಕ್ಷ ವಿ ಮಧುಸೂದನ್ ಅವರು ತಿಳಿಸಿದರು. ಮತ್ತು ಇದೇ ಸಂದರ್ಭದಲ್ಲಿ ನೌಕರ ಸಂಘದ ಅಧ್ಯಕ್ಷರಾದ ವಿ ಮಧುಸೂದನ್, ಕಾರ್ಯದರ್ಶಿ ಶಿವಪ್ಪ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸಂಗಮೇಶ ಕೃಷ್ಣಪ್ಪ ಬಣ್ಣದ್, ವೆಂಕೋಬ ಪೂಜಾರ್ ಹಾಗೂ ಪದಾಧಿಕಾರಿಗಳು, ನಿರ್ದೇಶಕರು ವೃಂದದವರು, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ನಿವೃತ್ತ ನೌಕರರು ಭಾಗವಹಿಸಿದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ತೆರವಾಗಿರುವಂತಹ ವಿವಿಧ ಕಾರಣಗಳಿಂದ ತೆರವಾಗಿರುವಂತಹ ಹುದ್ದೆಗಳ ಒಂದು ನೇಮಕಾತಿ ಪತ್ರವನ್ನ ಇನ್ನು ಇಂದು ಮಾನ್ಯ ಕನಕಗಿರಿ ತಾಲೂಕಾ ನೌಕರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ವೆಂಕಟ ಮಧುಸೂದನ್ ಸರ್ ಅವರ ನೇತೃತ್ವದಲ್ಲಿ ಕನಕಗಿರಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಮತ್ತು ನೌಕರ ಮಿತ್ರರು ಹಾಗೂ ವಿವಿಧ ಇಲಾಖೆಯ ನೌಕರ ಬಂಧುಗಳ ಸಮ್ಮುಖದಲ್ಲಿ ಇಂದು ಅಧಿಕೃತವಾಗಿ ಆದೇಶ ಪತ್ರವನ್ನ, ನೇಮಕಾತಿ ಪತ್ರವನ್ನ ಅವರಿಗೆ ಅಧ್ಯಕ್ಷರು ನೀಡ್ತಾ ಇದ್ದಾರೆ. ಈ ಒಂದು ತಾಲೂಕು ಘಟಕಕ್ಕೆ ತೆರವಾಗಿರುವಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರ ಇಲಾಖೆಗೆ ಸಂಬಂಧಪಟ್ಟಂತೆ ಮೂರು ಹುದ್ದೆಗಳಿಗೆ ನೇಮಕಾತಿ ಪತ್ರವನ್ನು ನೀಡ್ತದೆ ನೀಡಲಾಗಿದೆ. ಮೊದಲನೇದಾಗಿ ಗೌರವಾಧ್ಯಕ್ಷರಾಗಿ ನಮ್ಮ ಹಿರಿಯರಾಗಿರುವಂತಹ ಮೋಹನ್ ರೆಡ್ಡಿ ಸರ್ ಅವರಿಗೆ ನೇಮಕಾತಿ ಪತ್ರವನ್ನು ನೀಡ್ತಾ ಇದೆ. ಅವರಿಗೆ ತಾಲೂಕು ಘಟಕದಿಂದ ಮತ್ತು ಎಲ್ಲ ನೌಕರರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು ಹಾಗೂ ಸದಾ ನಮ್ಮ ತಾಲೂಕು ಘಟಕಕ್ಕೆ ಸಹಕಾರಿಯನ್ನ ಸಹಕಾರವನ್ನು ನೀಡ್ತಾ ಬಂದಿರುವಂತಹ ಧರ್ಮಣ್ಣ ಸರ್ ಅವರಿಗೂ ಕೂಡ ನೇಮಕಾತಿ ಪತ್ರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ತಾಲೂಕು ಘಟಕದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಎಲ್ಲ ನೌಕರರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವ್ರನ್ನ ತಾಲೂಕು ಘಟಕದ ನಾಮನಿರ್ದೇಶಿತ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅವರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿ ಅದೇ ರೀತಿಯಾಗಿ ಇನ್ನೋರ್ವರು ಹಾಗೂ ಕ್ರಿಯಾಶೀಲರು ಮತ್ತು ಸಹೋದರರಾಗಿರುವಂತಹ ವೆಂಕೋಬ ಪೂಜಾರ್ ಸರ್ ಅವರು, ಕಾಟಾಪುರ ಶಾಲೆಯ ಶಿಕ್ಷಕರಾಗಿರುವಂತಹ ವೆಂಕೋಬ ಪೂಜಾರ್ ಸರ್ ಅವರನ್ನ ತಾಲೂಕು ಘಟಕಕ್ಕೆ ತಾಲೂಕಾ ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯದರ್ಶಿಯನ್ನಾಗಿ ಕೂಡ ನೇಮಕಾತಿಯನ್ನು ಮಾಡಿಕೊಳ್ಳಲಾಗಿದೆ. ಅವರಿಗೂ ಕೂಡ ಅಧ್ಯಕ್ಷರಾದಿಯಾಗಿ ಎಲ್ಲ ನೌಕರರ ಪರವಾಗಿ ಈಗಾಗಲೇ ಎಲ್ಲರಿಗೂ ಗೊತ್ತಿರುವ ಹಾಗೆ ಈ ಹಿಂದಿನ ಸಭೆಯಲ್ಲಿ ನಿರ್ಣಯವನ್ನು ಮಾಡಿ ಇವತ್ತು ಆದೇಶ ಪತ್ರವನ್ನ ನಮ್ಮ ಅಧ್ಯಕ್ಷರ ಮೂಲಕ ನಾವು ಅವರಿಗೆ ನೀಡ್ತಾ ಇದ್ದೀವಿ. ಮತ್ತೊಮ್ಮೆ ಮೂವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಸದಾ ನಮ್ಮ ಕನಕಗಿರಿ ತಾಲೂಕು ಘಟಕ ಕ್ರಿಯಾಶೀಲವಾಗಿರುವಂತೆ ಕೆಲಸ ನಿರ್ವಹಿಸಿ ನಮ್ಮ ಘಟಕ ಸಂಘಟನೆಗೆ ಮತ್ತು ನೌಕರ ಹಿತಾಸಕ್ತಿಗಾಗಿ ಕೆಲಸವನ್ನು ನಿರ್ವಹಿಸಲಿ ಅಂತೇಳಿ ಆಶಿಸ್ತಾ ಅವರಿಗೆ ಮತ್ತೊಮ್ಮೆ ವೈಯಕ್ತಿಕವಾಗಿ ಹೃದಯಪೂರ್ವಕವಾಗಿರುವಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.